Bigg Boss ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಟ್ಟ ಮೇಲೆ ಮನೆಯಲ್ಲಿರೋ ಸ್ಪರ್ಧಿಗಳಲ್ಲಿ ಏನೋ ಒಂಥರ ಬದಲಾವಣೆಗಳು ಕಾಣಿಸ್ತಾ ಇವೆ. ರಾಶಿಕಾ ಸ್ಪಂದನ ಇದಾಗ್ಲೇ ಸೂರಜ್ನಿಂದ ಡಿಸ್ಟರ್ಬ್ ಆಗಿದ್ರೆ ಈ ಕಡೆ ಗಿಲ್ಲಿ ಕೂಡ ಅದೇ ರೂಟಲ್ಲಿರೋ ಹಾಗಿದೆ. ಕಾವು ಕಾವು ಅಂತ ಕಾವ್ಯ ಹಿಂದೆ ಬೀಳ್ತಿದ್ದ ಗಿಲ್ಲಿ ಮನಸ್ಸು ಹೊಸ ಸ್ಪರ್ಧಿ ರಿಷಾ ಕಡೆ ವಾಲಿದೆ. ಗಿಲ್ಲಿ ಕೃಷ್ಣನಾದ್ರೆ ಕಾವ್ಯ ರಿಷಾ ರಾಧೆ ರುಕ್ಮಿಣಿಯರಾಗಿದ್ದಾರೆ. ಆದ್ರೆ ಗಿಲ್ಲಿ ಮಾಡ್ತಿರೋದು ಸರಿನಾ? ಬಿಗ್ ಬಾಸ್ ಹೌಸ್ಗೆ ಬಂದ ಕೂಡ್ಲೆ ಹೊರಗಿರುವಂತ ಮೊದಲ ಪ್ರೇಮವನ್ನ ಮರೆತೇ ಬಿಟ್ರಾ ಗಿಲ್ಲಿ? ಹಾಗಿದ್ರೆ ಗಿಲ್ಲಿ ನಿಜವಾಗ್ಲೂ ಪ್ರೀತಿಯಲ್ಲಿ ಇದ್ದಾರಾ? ಇದ್ರೆ ಗಿಲ್ಲಿಯ ನಿಜವಾದ ಪ್ರೇಮಿ ಯಾರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಗಿಲ್ಲಿ ತನ್ನ ಪಂಚ್ ಡೈಲಾಗ್ಗಳ ಜೊತೆಗೆ ಲವ್ ಡೈಲಾಗ್ಗಳಿಗೂ ಫುಲ್ ಫೇಮಸ್. ಕಾಮಿಡಿ ಕಿಲಾಡಿಗಳು ನಂತರ ಭರ್ಜರಿ ಬ್ಯಾಚುಲರ್ಸ್ಗೆ ಎಂಟ್ರಿ ಕೊಟ್ಟ ಗಿಲ್ಲಿಗೆ ಜೋಡಿಯಾಗಿದ್ದು ನಟಿ ಯಶಸ್ವಿನಿ ಅವರು. ಗಿಲ್ಲಿ ಅಲ್ಲಿಯ ಟಾಸ್ಕ್ಗಳಲ್ಲಿ ಯಶಸ್ವಿನಿ ಮನಸ್ಸನ್ನ ತನ್ನ ಲವ್ ಡೈಲಾಗ್ಗಳಿಂದಲೇ ಗೆದ್ದಿದ್ರು. ಅದಾದ ನಂತರ ಗಿಲ್ಲಿ ಗಮನ ಗಗನ ಮೇಲೆ ಹೋಯ್ತು. ಈಗಲೂ ಕೂಡ ಗಗನ ಗಿಲ್ಲಿ ಜೋಡಿ ಅಂತ ಅವರಿಬ್ಬರಿಗೆ ಸಾಕಷ್ಟು ಅಭಿಮಾನಿ ಬಳಗ ಇದೆ. ಗಗನಾಳನ್ನ ಕೂಡ ತನ್ನ ಡೈಲಾಗ್ಗಳಿಂದ ಗಿಲ್ಲಿ ಗೆದ್ದಿದ್ದ. ಅಷ್ಟೇ ಯಾಕೆ, ಆ ಸಮಯದಲ್ಲಿ ಗಿಲ್ಲಿಯ ಪ್ರೇಮದ ಕುರಿತಾದ ಡೈಲಾಗ್ಗಳನ್ನ ಎಷ್ಟೋ ಪ್ರೇಮಿಗಳು ತಮ್ಮ ಪ್ರೀತಿ ಪಾತ್ರರಿಗೆ ಹಂಚಿಕೊಳ್ತಾ ಇದ್ರು. ಇಷ್ಟು ಸಖತ್ತಾಗಿ ಕವಿತೆ ಬರೆಯೋ ಗಿಲ್ಲಿಗೆ ಯಾವುದೇ ಒಂದು ಹಳೆಯ ಪ್ರೇಮವೇ ಸ್ಫೂರ್ತಿ ಇರಬೇಕು ಅಂತ ಜನ ಅಂದ್ಕೊಂಡ್ರು ಅದ್ಯಾವುದು ನಿಜ ಅಲ್ಲ. ಗಿಲ್ಲಿ ಡೈಲಾಗ್ ಹೇಳೋದು, ಕೌಂಟರ್ ಕೊಡೋದು ಅವನ ಕಲೆ. ಅದಕ್ಕೆ ವೇದಿಕೆ ಸಿಕ್ಕಾಗ ಮಿಸ್ ಮಾಡ್ಕೋತಾ ಇರ್ಲಿಲ್ಲ. ಗಿಲ್ಲಿ ಗಗನ ಹಾಗೇನೆ ಯಶಸ್ವಿನಿಯನ್ನ ಪ್ರೀತಿಸೋದಾಗಿ ವೇದಿಕೆ ಮೇಲೆ ಹೇಳ್ತಾ ಇದ್ದಿದ್ದು ಕಂಟೆಂಟ್ ಚೆನ್ನಾಗಿರುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾತ್ರ. ಅವರೆಲ್ಲರ ಮಧ್ಯೆ ಅಂತ ಯಾವ ಭಾವನೆಗಳು ಕೂಡ ಇರ್ಲಿಲ್ಲ. ಅಂದ್ರೆ ಗಿಲ್ಲಿ ಜನತೆ ಮನ್ಸನ್ನ ಗೆಲ್ಲೋಕೆ ಅಲ್ಲಿ ಬಳಸಿದ್ದು ಲವ್ ಕಾರ್ಡ್. ಅದೇ ಲವ್ ಕಾರ್ಡ್ ಅನ್ನ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಗಿಲ್ಲಿ ಚಾಲಾಕಿಯಂತೆ ಬಳಸ್ತಾ ಇದ್ದಾರೆ. ಅದು ಗಿಲ್ಲಿಯ ಇನೋಸೆಂಟ್ ಬುದ್ಧಿವಂತಿಕೆ ಅಂದ್ರೆ ತಪ್ಪಾಗೋದಿಲ್ಲ. Gilli Nata Bigg Boss ಮನೆಯಲ್ಲಿ ಕೇವಲ ತಮಾಷೆ ಮಾಡ್ಕೊಂಡು ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ಅಲ್ಲಿನ ಕೆಲ ಸ್ಪರ್ಧಿಗಳು ಅನ್ಕೊಂಡಿದ್ದಾರೆ. ಆದ್ರೆ ಗಿಲ್ಲಿ ಅವರೆಲ್ಲರೂ ಅನ್ಕೊಂಡ್ ಹಾಗೆ ಸಾಮಾನ್ಯದವನಲ್ಲ. ಬಿಗ್ ಬಾಸ್ ಶೋನ ಕೇವಲ ಒಂದೇ ಜಾನರ್ನ ಪ್ರೇಕ್ಷಕರು ನೋಡೋ ಶೋ ಅಲ್ಲ, ಎಲ್ಲಾ ವಯಸ್ಕರು ಕೂಡ ಕೂತು ನೋಡುವಂತ ಶೋ. ಕೆಲವರು ನಗೋಕೆ, ಕೆಲವರು ಚಟುವಟಿಕೆಗಳನ್ನ ನೋಡೋಕೆ, ಇನ್ನು ಕೆಲವರು ಸೆಲೆಬ್ರಿಟಿಗಳ ದಿನಚರಿ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕೆ, ಹೀಗೆ ಸಾಕಷ್ಟು ಕಾರಣಗಳನ್ನ ತಲೆಯಲ್ಲಿಟ್ಕೊಂಡು ಬಿಗ್ ಬಾಸ್ ನೋಡೋರು ಇದ್ದಾರೆ. ಇನ್ನು ಕೆಲವರು ಬಿಗ್ ಬಾಸ್ ಮನೆಯಲ್ಲಿ ನಡೆಯುವಂತ ಪ್ರೇಮ ಪುರಾಣಗಳನ್ನ ಇಷ್ಟಪಟ್ಟು ನೋಡುವಂತ ಆಡಿಯನ್ಸ್ ಗ್ರೂಪ್ ಕೂಡ ಇರುತ್ತೆ. ಬೇಕಂತ ನೋಡಿಲ್ಲ ಅಂದ್ರು ಅಂತ ಸನ್ನಿವೇಶಗಳನ್ನ ಎಲ್ಲರೂ ಕೂಡ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಅಂತ ಒಂದು ಕಂಟೆಂಟ್ ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಎಲ್ಲೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಮಿಸ್ ಆಗಿದೆಯಲ್ಲ ಅನ್ನುವಷ್ಟರಲ್ಲೇ ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಮೈಸೂರಿನ ಹ್ಯಾಂಡ್ಸಮ್ ಹುಡುಗ ಸೂರಜ್ನನ್ನ ಕರೆಸಿದ್ದಾರೆ. ಆದ್ರೆ ಚಾಲಾಕಿ ಗಿಲ್ಲಿ ಅಂತ ಕಂಟೆಂಟ್ ಅನ್ನ ರಿಸ್ಕೇ ಇಲ್ಲದೆ ಕೊಡ್ತಾ ಇದ್ದಾನೆ. ರಿಷಾ ಬಂದಾಗಿಂದ ರಿಷಾ ಜೊತೆ ಹೆಚ್ಚು ಕಾಲ ಕಳೀತಾ ಇದ್ದಾರೆ. ಅದರಲ್ಲೂ ಗಿಲ್ಲಿ ಕಂಟೆಂಟ್ ಕೊಟ್ಟು ಜನತೆಯನ್ನ ತಮ್ಮತ್ತ ಸೆಳೀತಾ ಇದ್ದಾರೆ ಹೊರತು ಗಿಲ್ಲಿ ನಿಜವಾಗ್ಲೂ ಯಾರಿಗೂ ಕೂಡ ಮನಸ್ಸೋತಿಲ್ಲ. ಇನ್ನು ಕಾವ್ಯ ಕೂಡ ಗಿಲ್ಲಿಗೆ ಒಳ್ಳೆ ಸ್ನೇಹಿತೆ ಆಗಿದ್ರು. ಗಿಲ್ಲಿ ಕಾವ್ಯ ಅಂತ ಇದಾಗ್ಲೇ ಫ್ಯಾನ್ ಪೇಜಸ್ಗಳು ಹುಟ್ಕೊಂಡಿವೆ. ಗಿಲ್ಲಿ ಕಾವ್ಯ ಗೆಳೆತನವನ್ನ ಜನತೆ ಮೆಚ್ಕೊಂಡಿದ್ದಾರೆ. ಜನ ಗಿಲ್ಲಿ ಏನೇ ಮಾಡಿದ್ರು ಇಷ್ಟಪಡ್ತಿದ್ದಾರೆ. ಹೀಗಿರುವಾಗ ಗಿಲ್ಲಿಯ ಪ್ರೀತಿ ಕೇವಲ ಜನರ ಮನೋರಂಜನೆಯೇ ಹೊರತು ಅಲ್ಲಿರೋ ಯಾವ ಹುಡುಗಿಯರ ಮೇಲೂ ಅಲ್ಲ. ಸ್ವತಃ ಡೈರೆಕ್ಷನ್ ಕಲೆ ಇರೋ ಗಿಲ್ಲಿಗೆ ಒಂದು ಶೋನಲ್ಲಿ ಎಲ್ಲಾ ತರಹದ ಕಂಟೆಂಟ್ ಕೊಟ್ಟು ಜನತೆಯನ್ನ ಎಂಟರ್ಟೈನ್ ಮಾಡಬೇಕು ಅನ್ನೋದಷ್ಟೇ ಗಿಲ್ಲಿಯ ಗುರಿ. ಗಿಲ್ಲಿಯ ಗೆಲುವಿನ ತಪಸ್ಸನ್ನ ಯಾರೇ ಬಂದ್ರೂ ಭಗ್ನಗೊಳಿಸೋಕೆ ಸಾಧ್ಯನೇ ಇಲ್ಲ. ಇನ್ನು ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಬಳಸ್ತಾ ಇರುವಂಥದ್ದು ಲವ್ ಕಾರ್ಡ್ ಅನ್ನೋ ಎಂಟರ್ಟೈನ್ಮೆಂಟ್. ಈ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.